ಸ್ನೇಹಿತರೆ, ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಮ್ಮದು ಕೊಟ್ಟೂರು ತಾಲೂಕು ಅರಕನಾಳು. ನಮ್ಮ ಕಾಂಟ್ಯಾಕ್ಟ್ ನಂಬರ್ ತೊಂಬತ್ತಾರು ಎಂಬತ್ತಾರು ಇಪ್ಪತ್ತೇಳು ನಲವತ್ತೆರಡು ತೊಂಬತ್ತೇಳು. ಯಾರಾದರೂ ಸಾವಯವ ಕೃಷಿಕರು ಗೋಕೃಪಾಮೃತ ಬೇಕಾದಲ್ಲಿ ನಮ್ಮ ತಾಲೂಕು ಅಥವಾ ಜಿಲ್ಲೆವಾರು ಯಾರಾದರೂ ಇಲ್ಲಿ ಕೊಟ್ಟೂರು ಸುತ್ತಮುತ್ತ ಯಾರಿಗಾದರೂ ಗೋಕೃಪಾಮೃತ ಬೇಕಾಗಿದ್ದರೆ ನಮ್ಮನ್ನು ಸಂಪರ್ಕಿಸಿ. ಹಾಗೂ ದಯಮಾಡಿ ಗೋಕೃಪಾಮೃತ ತಗೊಂಡೋಗಿ ತಾವು ಕೂಡ ಇದನ್ನ ಬಳಕೆ ಮಾಡ್ಬೋದು. ಇದನ್ನು ಸ್ಪ್ರೈ ಮಾಡ್ಬೋದು ಅಥವಾ ಹರಿಯುವ ನೀರಿನಲ್ಲಿ ಕೂಡ ಬಿಡ್ಬೋದು. ಮಳೆ ಬಂದ ಸಂದರ್ಭದಲ್ಲಿ ಚಿಮ್ಮಿಸ್ಬೋದು. ಇದು ಒಂದು ಭೂಲೋಕದ ಔಷಧಿ ಆಗಿರ್ಬೋದು. ಇದನ್ನು ಮಾಡುವ ವಿಧಾನ, ನೀವು ಒಂದು ಶುದ್ಧವಾಗಿ ತೊಳೆದಿರ್ತಕ್ಕಂಥ ಡ್ರಮ್ಮನ್ನು ತೆಗೆದಬೇಕು ತೆಗೆದುಕೊಳ್ಬೇಕು. ಆನಂತರದಲ್ಲಿ ಡ್ರಮ್ಮಿಗೆ ಇನ್ನೂರು ಲೀಟರ್ ಡ್ರಮ್ ಆದರೆ ಒಂದು ನೂರ ಎಂಬತ್ತು ಲೀಟರ್ ನೀರನ್ನು ತುಂಬಿಸ್ಬೇಕು. ಆನಂತರದಲ್ಲಿ ಒಂದು ಲೀಟ್ರ್ ಗೋಕೃಪಾಮೃತ ಕಲ್ಚರನ್ನು ಹಾಕಬೇಕು. ಹಾಗೆ ಎರಡು ಕೆ ಜಿ ಬೆಲ್ಲವನ್ನು ಹಾಕಬೇಕು. ಅದನ್ನು ವೃತ್ತಿ ಪ್ರದಕ್ಷಿಣೆ ಅಥವಾ ಎಡದಿಂದ ಬಲಕ್ಕೆ ಸುತ್ತಬೇಕು. ನಾವು ಯಾವ ಥರ ಬಿಸಕಲ್ಲನ್ನು ಬಿತ್ತೀವೋ ಅದೇ ರೂಟಿನಲ್ಲಿ ಈ ಒಂದು ಡ್ರಮ್ನಲ್ಲಿ ಹಾಕಿರ್ತಕ್ಕಂಥ ಕಲ್ಚರನ್ನು ಪ್ರತಿದಿನ ಎರಡು ಬಾರಿ ಎರಡು ದಿನಗಳ ಕಾಲ ಸುತ್ತಬೇಕು. ಆನಂತರದಲ್ಲಿ ನಮ್ಮ ಗೋಕೃಪಾಮೃತ ಜಲ ರೆಡಿಯಾಗುತ್ತೆ. ಇದರಲ್ಲಿರ್ತಕ್ಕಂತಹ ಬ್ಯಾಕ್ಟೀರಿಯಾಗಳಂದರೆ ಅಂದರೆ ಜೀವಾಣುಗಳು. ನಮ್ಮ ಭೂಮಿಯಲ್ಲಿ ಎಲ್ಲ ಅಂಶಗಳಿರ್ತವೆ. ಅಂದರೆ ಕಬ್ಬಿಣ, ಮ್ಯಾಂಗನೀಸ್, ನಮ್ಮ ಸಸ್ಯ ಪೋಷಕಾಂಶಗಳು ಏನು ಬೇಕೋ ನೂರ ಎಂಟು ತತ್ವಗಳೆಲ್ಲ ಇರುತ್ತೆ. ಎನ್ ಪಿ ಕೆ, ಅಮೋನಿಯಮ್ಮು ಎಲ್ಲ ಒಟ್ಟು ಗಂಧಕ, ನೈಟ್ರೇಟ್ಸ್ ಎಲ್ಲ ಇರುತ್ತೆ. ಅದನ್ನು ಬೆಳೆಗಳು ತಗೊಳೋ ಒಂದು ರೀತಿಯಲ್ಲಿ ಮಾಡಬೇಕಾಗಿರ್ತಕ್ಕಂಥ ಕೆಲಸವನ್ನು ಜೀವಾಣುಗಳು ಮಾಡ್ತವೆ. ಯಾವ ರೀತಿಯಾಗಿ ಇಲ್ಲಿ ನಮ್ಮ ಮನೆಯಲ್ಲಿ ಎಲ್ಲ ಅಡುಗೆ ಸಾಮಾನುಗಳು ಇದ್ದರೂ ಕೂಡ ನಮಗೆ ಊಟ ಮಾಡೋಕ್ಕಾಗದೇ ಇರುತ್ತೆ. ಅದನ್ನು ಊಟವನ್ನು ರೆಡಿ ಮಾಡಿಕೊಡೋಕ್ಕೆ ನಮ್ಮ ತಾಯಂದಿರು ಯಾವ ಥರ ಬೇಕೋ ಆ ಥರ ಜೀವಾಣುಗಳು ನಮ್ಮ ಜೀವಿ ಸಸ್ಯ ಜೀವಿಗಳಿಗೆ ಬೇಕಾಗುತ್ತದೆ. ಆ ಕೆಲಸವನ್ನು ಜೀವಾಣುಗಳು ಮಾಡ್ತವೆ. ಆ ಕೆಲಸವನ್ನು ಮಾಡತಕ್ಕ ಮಾಡಲು ಬೇಕಾಗಿರ್ತಕ್ಕಂಥ ಎಲ್ಲ ಜೀವಾಣುಗಳು ಈ ನಮ್ಮ ಗೋಕೃಪಾಮೃತದಲ್ಲಿ ಇದೆ. ಇದನ್ನು ಬಳಕೆ ಮಾಡಿ ಅತ್ಯಂತ ಹೆಚ್ಚಿನ ಇಳುವರಿಯನ್ನು ಪಡಿಬೇಕು ಹಾಗೂ ರಾಸಾಯನಿಕ ಮುಕ್ತ ವ್ಯವಸಾಯವನ್ನು ಮಾಡಬೇಕು ತಾವೆಲ್ಲ ಅಂತ ನಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ದಯಮಾಡಿ ನಮ್ಮನ್ನು ಸಂಪರ್ಕಿಸಿ ಗೋಕೃಪಾಮೃತವನ್ನು ತೆಗೆದುಕೊಂಡು ಹೋಗಿ ನಾವು ನಿಮಗೆ ನೀಡುವ ಮುಖಾಂತರ ಧನ್ಯರಾಗಬೇಕು ಬಯಸ್ತೀವಿ.
ಇದನ್ನು ಬಳಸೋದ್ರ ಮುಖಾಂತರ ಕೆಮಿಕಲ್ ಮುಕ್ತ ಒಂದು ಬೆಳೆಯನ್ನು ಬೆಳೆದು ಎಲ್ಲರ ಆರೋಗ್ಯಗಳನ್ನು ಸುಧಾರಣೆಯನ್ನು ಮಾಡಿಕೊಳ್ಳುವಂಥ ಕೆಲಸವನ್ನು ಮಾಡೋಣ. ಟೆರೆಸ್ ಗಾರ್ಡನಿಂಗ್ ಅಂತ ಬೆಳೆಸ್ಬೋದು ಇದನ್ನು. ಹಾಗೂ ಉತ್ತಮವಾದ ರಿಸಲ್ಟನ್ನು ನಮ್ಮ ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು ಈಗ ಎಲ್ಲ ಸುತ್ತಮುತ್ತ ಇಡೀ ದೇಶದಾದ್ಯಂತ ಬಳಸ್ತಾ ಇದ್ದಾರೆ. ಇದನ್ನು ಕಂಡುಹಿಡಿದಿರ್ತಕ್ಕಂಥವ್ರು ಗೋಪಾಲ್ ಭಾಯ್ ಸುತರಿಯಾ, ಗುಜರಾತ್ನವರು. ಅವರು ಮೂಲತಃ ವಜ್ರ ವ್ಯಾಪಾರಿಗಳು. ಆದರೆ ಅವರು ಒಂದು ದೊಡ್ಡ ಗೋಶಾಲೆಯನ್ನು ಮಾಡ್ತಾ ಇದ್ದಾರೆ, ಅದರ ಮೇಲೆ ಕಂಡುಹಿಡಿದಿದ್ದಾರೆ. ನಮ್ಮ ಕಾಡಸಿದ್ದೇಶ್ವರ ಶ್ರೀಗಳು ಇದನ್ನು ಹೆಚ್ಚು ಹೆಚ್ಚು ಪ್ರಚಾರ ಮಾಡ್ತಾ ಇದ್ದಾರೆ. ಅವರಿಗೆ ಅನಂತ ಅನಂತ ಕೋಟಿ ಧನ್ಯವಾದಗಳು. ಹಾಗೂ ಇದನ್ನು ಬಳಕೆ ಮಾಡಿ, ದಯಮಾಡಿ. ಧನ್ಯವಾದಗಳು.